ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಪೂರಕ ಪಾಠ ನಾಲ್ಕು, ಸಾಮಾಜಿಕ ಕಳಕಳಿಯ ಮೊದಲ ಶಿಕ್ಷಕಿ, ಈ ಒಂದು ಲೇಖನವನ್ನು ನೋಡ್ತಾ ಹೋಗೋಣ. ಜನವರಿ ಮೂರು ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನ. ಹಾಗಾಗಿ ಈ ಒಂದು ಲೇಖನ, ಇದನ್ನು ಈ ಲೇಖನವನ್ನು ಬರೆದಿರ್ತಕ್ಕಂಥವರು Ramananda Acharya. ಆ ಹುಡುಗಿ ಆಂಗ್ಲ ಪುಸ್ತಕವೊಂದರ ಹಾಳೆಗಳನ್ನು ತಿರುವಿ ಹಾಕುತ್ತಿದ್ದಳು. ಅದನ್ನು ಕಂಡು ಓಡಿ ಬಂದ ತಂದೆಯು ಅದನ್ನು ಕಿತ್ತುಕೊಂಡು ಮನೆಯಿಂದಾಚೆ ಎಸೆದರು. ಹೇಳಿದರು, ಶಿಕ್ಷಣದ ಅಕಾರವು ಕೇವಲ ಉಚ್ಚ ಜಾತಿಯ ಪುರುಷರಿಗಷ್ಟೇ ಇದೆ. ದಲಿತರು ಮತ್ತು ಮಹಿಳೆಯರು ಶಿಕ್ಷಣ ಪಡೆಯುವುದು ಪಾಪವಾಗಿದೆ. ನಿರಕ್ಷರಿಯಾಗಿದ್ದ ಸಾವಿತ್ರಿಬಾಯಿ ಆಗಲೇ ಪಣತೊಟ್ಟಳು. ಏನೇ ಆಗಲಿ ನಾನು ಉಚ್ಚ ಶಿಕ್ಷಣ ಪಡೆದೇ ಪಡೆಯುವೆ. ತಾನು ಶಿಕ್ಷಣ ಪಡೆಯುವುದಷ್ಟೇ ಅಲ್ಲ, ಎಲ್ಲ ಮಹಿಳೆಯರೂ ಶಿಕ್ಷಿತರಾಗಬೇಕೆಂಬ ಕನಸು ಕಂಡು ಅದನ್ನು ಸಾಕಾರಗೊಳಿಸತೊಡಗಿದಳು. ಹತ್ತೊಂಬತ್ತನೇ ಶತಮಾನದ ಅಂತ್ಯಕಾಲ. ಆಗ ಶಿಕ್ಷಣವಿಲ್ಲದ ಕತ್ತಲ ಬದುಕು ಮಹಿಳೆಯರಿಗೆ. ಒಂಬತ್ತನೇ ವಯಸ್ಸಿಗೆ ಪುಣೆಯ ಜ್ಯೋತಿಬಾ ಫುಲೆಯೊಂದಿಗೆ ಅವಳ ವಿವಾಹ. ಜ್ಯೋತಿಬಾ ಅವರು ತಮ್ಮ ಹೊಲದ ಒಂದು ಮಾವಿನ ಮರದ ಕೆಳಗೆ ಸಾವಿತ್ರಿಗೆ ಶಿಕ್ಷಣದ ಪಾಠ ಹೇಳತೊಡಗಿದರು. ಮಾವಿನ ಟೊಂಗೆಯೇ ಅಲ್ಲಿ ಲೇಖನಿ. ಅವರು ಜಾನಪದ ಪ್ರಸಂಗಗಳನ್ನು ಹೇಳಿ ಭಾಷೆ, ಗಣಿತ ಮತ್ತು ಸಾಮಾನ್ಯ ಜ್ಞಾನದ ಪಾಠ ಹೇಳತೊಡಗಿದರು. ಮುಂದೆ ಒಂದು ಜನವರಿ ಸಾವಿರದ ಎಂಟುನೂರ ನಲವತ್ತೆಂಟರಂದು ಪುಣೆಯ ತಾತ್ಯಾ ಸಾಹೇಬ್ ಭಿಡೆಯವರ ಕಟ್ಟಡದಲ್ಲಿ ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲ ಶಾಲೆಯನ್ನು ಅವರು ಆರಂಭಿಸಿದರು. ಅವರ ಸ್ನೇಹಿತರ ಒಂಬತ್ತು ಹುಡುಗಿಯರಿಗೆ ಅಲ್ಲಿ ಪ್ರವೇಶ ನೀಡಲಾಯಿತು. ಹದಿನೈದು ಮೇ ಸಾವಿರದ ಎಂಟುನೂರ ನಲವತ್ತೆಂಟರಂದು ಪುಣೆಯ ಹರಿಜನ ಬಸ್ತಿಯಲ್ಲಿ ಎರಡನೇ ವಿದ್ಯಾಲಯ ಆರಂಭವಾಯಿತು. ಅದರ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದವರು ಜ್ಯೋತಿಬಾ ಫುಲೆ. ಸಾವಿತ್ರಿಬಾಯಿ ಫುಲೆ ಮೂರು ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಂದು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನಾಯಗಾಂವ್ನಲ್ಲಿ ಜನಿಸಿದರು. ತಂದೆ ಖಂಡೋಸಿ ನೆವಸೆ ಪಾಟೀಲ, ತಾಯಿ ಲಕ್ಷ್ಮೀಬಾಯಿ. ಈ ದಂಪತಿಗಳ ಮೊದಲ ಸಂತಾನವೇ ಸಾವಿತ್ರಿಬಾಯಿ. ಅವಳಿಗೆ ಮೂವರು ತಮ್ಮಂದಿರು: ಸಿದೂಜಿ, ಸಖಾರಾಮ ಮತ್ತು ಶ್ರೀಪತಿ. ಬಾಲ್ಯದಿಂದಲೇ ಸಮಾಜ ಸೇವೆಯ ಗುಣ ಹೊಂದಿದ್ದ ಸಾವಿತ್ರಿಬಾಯಿಗೆ ಸಾಮಾಜಿಕ ಕಳಕಳಿಯಿತ್ತು. ಸಮಾಜದಲ್ಲಿ ವ್ಯಾಪಿಸಿದ್ದ ಅನೇಕ ಮೂಢನಂಬಿಕೆಗಳು ಮತ್ತು ಕಂದಾಚಾರಗಳಿಂದ ಆಕೆ ಮನನೊಂದಳು. ಆಗ ಸ್ತ್ರೀಯರಿಗೆ ಶಿಕ್ಷಣ ಇತ್ಯಾದಿ ಆಕಾರಗಳಿರಲಿಲ್ಲ. ಎಲ್ಲೆಡೆ ಅನಕ್ಷರತೆಯೇ ಕಾಣುತ್ತಿತ್ತು. ಸ್ಪೃಶ್ಯಾಸ್ಪೃಶ್ಯತೆ, ಸತಿ ಪದ್ಧತಿ, ಬಾಲ್ಯ ವಿವಾಹ, ವಿಧವೆಯರ ದುರವಸ್ಥೆ ಇವನ್ನೆಲ್ಲ ನಿವಾರಿಸುವ ದೃಢ ಸಂಕಲ್ಪ ತೊಟ್ಟು ಸಾವಿತ್ರಿಬಾಯಿ ದೀರ್ಘ ಸಂಘರ್ಷಕ್ಕೆ ಅಣಿಯಾದಳು. ಸೇವೆ, ಸಮಾಜೋತ್ಥಾನದ ಮನೋಭಾವದಿಂದ ಅವಳು ಪಾಠ ಕಲಿತು ಅಧ್ಯಾಪಕಿಯಾದಳು. ಮೊದಲ ಶಿಕ್ಷಕಿ ಎನಿಸಿದಳು. ಸುಧಾರಣೆಗೆ ಹೆಜ್ಜೆ ಇಡುತ್ತಿದ್ದ ಸಾವಿತ್ರಿಬಾಯಿಯ ಕಾರ್ಯಗಳಿಂದ ಸಮಾಜದ ಹಠವಾದಿಗಳು ಕೆರಳಿ ಆಕೆಯನ್ನೂ ಆಕೆಯ ಕೆಲಸ ಕಾರ್ಯಗಳನ್ನೂ ವಿರೋಧಿಸತೊಡಗಿದರು. ಆಕೆಯ ಬಗ್ಗೆ ವ್ಯಂಗ್ಯ ಚುಚ್ಚುಮಾತುಗಳನ್ನು ಆಡುತ್ತಾ ಅವಳ ಕಡೆ ಕಲ್ಲು ಸಗಣಿ ಎಸೆದರು. ಆದರೂ ಆಕೆ ಧೃತಿಗೆಡದೆ ತನ್ನ ಕಾರ್ಯದಲ್ಲಿ ಮುಂದುವರಿದಳು. ಪುಣೆಯ ಸಮೀಪ ಹದಿನೆಂಟು ವಿದ್ಯಾಲಯಗಳನ್ನು ಫುಲೆ ದಂಪತಿಗಳು ನಡೆಸತೊಡಗಿದರು. ಇದರಿಂದ ಕೆರಳಿದ ವಿರೋಧಿಗಳು ಜ್ಯೋತಿಬಾ ಅವರ ತಂದೆಯ ಕಿವಿಯೂದತೊಡಗಿದರು. ಇದರ ಪರಿಣಾಮವಾಗಿ ಅವರು ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿಯನ್ನು ಮನೆಯಿಂದ ಹೊರಹಾಕಿದರು. ಇದನ್ನು ಸವಾಲೆಂದು ಸ್ವೀಕರಿಸಿ ಅವರು ಕಾರ್ಯವನ್ನು ಮತ್ತಷ್ಟು ವಿಸ್ತರಿಸಿದರು. ಉಪೇಕ್ಷಿತ ವರ್ಗದ ಬಂಧುಗಳ ಬಗ್ಗೆ ಸಹಾನುಭೂತಿ ಹೊಂದಿದ್ದ ಸಾವಿತ್ರಿಬಾಯಿಯು ಅವರ ವಸತಿ ಕ್ಷೇತ್ರಗಳಿಗೆ ಭೇಟಿಯಿತ್ತು ಅವರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸುವಂತೆ ತನ್ನ ಭಾಷಣಗಳಿಂದ ಪ್ರೇರೇಪಿಸಿದಳು. ತನ್ನ ಮನೆಯ ನೀರಿನ ತೊಟ್ಟಿ, ಕೊಳಗಗಳನ್ನು ಅವರ ಬಳಕೆಗೆ ತೆರೆದಿಟ್ಟಳು. ವಿಧವೆ ಕಾಶಿಬಾಯಿಯು ಆತ್ಮಹತ್ಯೆ ಮಾಡಿಕೊಳ್ಳದಂತೆ ತಡೆದಿದ್ದಲ್ಲದೆ ಅವಳಿಗೆ ತನ್ನ ಮನೆಯಲ್ಲಿ ಆಶ್ರಯವಿತ್ತಳು. ಅವಳ ಹೆರಿಗೆಯ ವ್ಯವಸ್ಥೆ ಮಾಡಿ ಅವಳ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಪೋಷಿಸತೊಡಗಿದರು. ಹೀಗೆ ಸಾವಿತ್ರಿಬಾಯಿಯ ನಡೆ ನುಡಿಗಳಲ್ಲೇನೂ ಅಂತರವಿರಲಿಲ್ಲ. ಅಷ್ಟೇ ಅಲ್ಲ, ಅವಳು ಈ ಕಾರ್ಯದಿಂದ ಸಮಾಜಕ್ಕೆ ಒಂದು ಮೇಲ್ಪಂಕ್ತಿ ಹಾಕಿಕೊಟ್ಟಳು. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಫುಲೆ ದಂಪತಿಗಳು ಸತ್ಯಶೋಧನ ಸಮಾಜವನ್ನು ಸ್ಥಾಪಿಸಿ ಅದರ ಮೂಲಕ ವಿಧವಾ ವಿವಾಹದ ಪರಂಪರೆಯನ್ನು ಆರಂಭಿಸಿದರು. ಈ ಸಂಸ್ಥೆಯಿಂದ ಮೊದಲ ವಿಧವಾ ಪುನರ್ವಿವಾಹವನ್ನು ಐದು ಡಿಸೆಂಬರ್ ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಂದು ಮಾಡಲಾಯಿತು. ಅವಳು ವಿಧವೆಯರ ಕೇಶಮುಂಡನ ಮಾಡದಂತೆ ಕ್ಷೌರಿಕರ ಮನವೊಲಿಸಿದಳು. ಹೀಗೆ ವಿಧವೆಯರ ಬಾಳಿಗೊಂದು ಬೆಳಕಾದಳು. ಈ ಸಂಸ್ಥೆಯು ನಡೆಸುತ್ತಿದ್ದ ವಿದ್ಯಾರ್ಥಿ ನಿಲಯದಲ್ಲಿ ಸಹಸ್ರಾರು ಮಕ್ಕಳಿಗೆ ಆಶ್ರಯ ನೀಡಲಾಯಿತು.
ಹೀಗೆ ನವ ಪೀಳಿಗೆಯ ಏಳಿಗೆಯ ಕನಸನ್ನು ಅವರು ನನಸಾಗಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪುಣೆಯಲ್ಲಿ ಪ್ಲೇಗ್ ಹಾವಳಿಯುಂಟಾದಾಗ ಸಾವಿತ್ರಿಬಾಯಿ ಹಗಲಿರುಳೂ ಅವರ ಸೇವಾ ಕಾರ್ಯದಲ್ಲಿ ತೊಡಗಿದ್ದಳು. ಹಾಗೆಯೇ ಸೋಂಕು ತಗಲಿ ಹತ್ತು ಮಾರ್ಚ್ ಸಾವಿರದ ಎಂಟುನೂರ ತೊಂಬತ್ತೇಳರಂದು ನಿಧನ ಹೊಂದಿದಳು. ಭಾರತದ ಶೈಕ್ಷಣಿಕ ಮತ್ತು ಸಾಮಾಜಿಕ ಉತ್ಥಾನದಲ್ಲಿ ಫುಲೆ ದಂಪತಿಗಳ ಕಾರ್ಯ ಅನುಸರಣೀಯವಾಗಿದೆ. ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿಯ ಜನ್ಮದಿನವನ್ನು ದೇಶದ ಅನೇಕ ಶಾಲೆಗಳಲ್ಲಿ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಅರ್ಥಪೂರ್ಣವಾಗಿ ಆಚರಿಸಿಕೊಂಡು ಬಂದಿವೆ. ಈಗ ಕೃತಿಕಾರರ ಪರಿಚಯವನ್ನು ನೋಡೋಣ. ಈ ಲೇಖನವನ್ನು ಬರೆದಿರ್ತಕ್ಕಂಥವರು ಕಾರ್ಕಳ Ramananda Acharya ರು, ಕನ್ನಡದ ಹಿರಿಯ ಲೇಖಕರು, ಬಹುಭಾಷಾ ವಿದ್ವಾಂಸರು, ಪತ್ರಕರ್ತರು ಮತ್ತು ಚಿಂತಕರು. ಇವರು ಕಳೆದ ಮೂರ್ನಾಲ್ಕು ದಶಕಗಳಿಂದ ಕನ್ನಡದ ಹಲವು ಪತ್ರಿಕೆಗಳಲ್ಲಿ ವೈಚಾರಿಕ ಲೇಖನಗಳನ್ನು ಬರೆಯುತ್ತಾ ಬಂದಿದ್ದಾರೆ. ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದರು. ಐವತ್ತೆಂಟು ವರ್ಷಗಳಷ್ಟು ದೀರ್ಘಕಾಲ ವಿಕ್ರಮ ವಾರಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದಾರೆ. ವಿವಿಧ ಭಾಷೆಗಳಿಂದ ಇದುವರೆಗೆ ಎರಡು ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನು ಅನುವಾದಿಸಿದ್ದಾರೆ. ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯಾದ ಜನವರಿ ಮೂರರ ಪ್ರಯುಕ್ತ ಈ ಒಂದು ಲೇಖನ, ಈ ಲೇಖನವನ್ನು ಈ ವಿಡಿಯೋದಲ್ಲಿ ಓದಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.